ಒಂದನೇ ರೌಂಡ್ ಬಾಲುಶೆ ಚಾಲೆಂಜ್ ರೀ. ನಾನು ಇರ್ಫಾನ್ ಅಣ್ಣ ಅದೀವಿ, ನೋಡಿ ಬರ್ರಿ.
One two three start.
Irfan ಅವರು ಗಬ ಗಬ ತಿಂತಿದ್ದಾರೆ.
ಈ ಗೆಡ್ಡು ಗಿಡ್ಡು ಆಟ ಆಡ್ಕೊಂಡಿರ್ತಾರ, ಬಾದುಷಾ ಬಾಯಾಗ ತುಂಬಿಟ್ಟು.
ಗಿಡ್ಡಗಂತರ ಕಲಾಸ ಆಗ್ಬಿಟ್ಟನ. ಇರ್ಫಾನ್.
ಹಾಗೂ ಇರ್ಫಾನ್ ಅವರು ಗೆದ್ದಿದ್ದಾರೆ. ಅವರಿಗೆ ಪ್ರಥಮ ಬಹುಮಾನವನ್ನು ನೀಡಬೇಕಾಗಿದೆ.
ಏನ ತೆಂಗಿನಕಾಯಿ.
ಏ, ಆದ್ರೂ ಗೆದ್ದಪ್ಪ.
ತೆಂಗಿನಕಾಯಿ ಗಿಡ.
ಏನ್ ಗಿಡ ಬರೇ ಕಟ್ಟಿನ ಸೋರ್ಕೋತಾರ ನನಗ. ಮತ್ತ ಸಿಟ್ಟಿಗೆ ಅಂತ ನೋಡಕತ್ತಾರ ಅವಾಗ.
ಇರ್ಫಾನ್ ಅವರು ವಿನ್.
ಎರಡನೇ ರೌಂಡ್ ಟೋಪಿಕ್ ಅಣ್ಣ ನಮ್ಮ ಸಾದಿಕ್ ಅಣ್ಣ ಅದಾರ, ನೋಡಿ ಬರ್ರಿ.
One two start.
ಬಾದುಷಾ ಚಾಲೆಂಜ್.
ವಾ ಓ ತೌಫಿಕ್ ಅಣ್ಣಾರ ಫಸ್ಟ್ ಟೈಮ್ ರೀ ಅದು ಬಾಲುಷಾ ತಿನ್ನೋದು. ಈ ಚಾಲೆಂಜ್ ಒಳಗ, ಈ ವಿಡಿಯೋ ಒಳಗ ಫಸ್ಟ್ ಟೈಮ್ ಬಂದಾರ್ರಿ ಅವರು. ನಗಾಕತ್ತಾರ್ರಿ, ಹಂಗ ಸ್ಮೈಲ್ ಮಾಡ್ಕೊ ತಿನ್ನಾಕತ್ತಾರ್ರಿ. ಏ ನಮ್ ಸಾದಿಕ್ ಅಣ್ಣ ಅಂತೂ ಗೊತ್ತದಾರ್ರಿ ನಮಗ, ಟಿಕ್ ಟಾಕ್ ಸ್ಟಾರ್. ಈ ಮಾರಿ ನೋಡ್ಕೋತ್ ನೋಡ್ರಿ ಆಗ. ಹಾ, ಕೈ ಒರ್ಸಾಕತ್ತರ್ರಿ. ಹಾ, ಕೈ ಒರ್ಸಾಕತ್ತರ್ರಿ ಅವ್ರ. Winner is Taufiq.
ಮೂರನೇ ರೌಂಡ್ ನಮ್ಮ ಬಬ್ಲು ಅಣ್ಣ ನಮ್ಮ ಪ್ರದೀಪ್ ಅಣ್ಣ ಅದಾರ, ನೋಡಿ ಬರ್ರಿ.
One two start. ನಮ್ ಬಬ್ಲು ಅಣ್ಣ ಅರ್ಧ ಕರ್ಧ ಹೊಡ್ದಾರ್ರಿ ಈಗ.
ಬಡ ಬಡ ಹೊಡಿಬೇಕು.
ನಮ್ಮ ಬಬ್ಲು ಅವರು ಈಗ ವಿನ್ ಆಗ ಬಂದಿದ್ದಾರೆ.
ಮೂರು ನಾಲ್ಕು. ಅರೇ ಬಾಪ್ರೇ,
ಖಲಾಸ್, ನಮ್ಮ ಬಬ್ಲು ಅವರು
ಯಾನ ಹೊಡ್ಯಾಕತ್ತು.
ಸೋಕಾಸ್ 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 ಸೋಕಾಸ್.
ಸುಕ್ಕ ಆಡತ್ತಾರ, ಸುಕ್ಕ ಸುಕ್ಕ ಬಬ್ಲು ಅವರು. ವಿನ್ ಆದಂತ ನಮ್ಮ ಬಬ್ಲು ಅವರಿಗೆ
ಮಾರಿ ನೋಡ. Winner is Pradeep.
ನಾ ಸೋತೀನ್ರಿ, ಹೊಳ್ಳಿ ನಾ ಸೈಯದಣ್ಣನ ಕೂಡ ಆಡ್ತೀನ್ರಿ, ನೋಡಿ ಬರ್ರಿ.
ತಗೋರಪ್ಪ ಒಂದೊಂದು. ಹಾ, ಒನ್ ಟೂ ಸ್ಟಾರ್ಟ್.
ಗಿಡ್ಡವರು ಬಾಯಾಗ ಹಲ್ಲೆಲ್ಲ ಬಿದ್ದಿದ್ದಾವೆ. ಅವರು ಸೊಕ್ಕಾಸನ್ನು ತಿನ್ನುವಾಗ ನಮ್ಮ ಬಬ್ಲು ಅವರು ನಗ್ತಿದ್ದಾರೆ.
ಇಲ್ಲ.
ಹಂಗ ಜಗ್ಗದಾಡ್ತಾನ್ರಿ ಅವ. ಆ ಮಿಕ್ತ್ರಿ ಹಂಗ ಅರ್ಧ ಅರ್ಧನೇ ಮಿಕ್ತ್ರಿ ಹಂಗ. ಅವ ಅವ ಹಾ ನಮ್ಮ ಸಯ್ಯದಣ್ಣ ಅವ್ನ ಮಾರಿ ನೋಡತ್ತಾರಿ. ಅವ ಯಾವಾಗ ತಿಂತಾನ ಯಾವಾಗ ಗೆಲ್ತಾನ ಅಂತ ನೋಡ್ರಿ, ಅವಂಗ ಆಸೆ ತೋರ್ಸಾಕತ್ತಾನ್ರಿ. ಆ ಹಂಗ ನಗತಾನ್ರಿ. ಗೊತ್ತೈತ್ರಿ ಅವಂಗ ಗಿಡ್ಡ ಗೆಲ್ಲಲ್ಲ, ಅದಕ್ಕ ಸ್ಲೋ ತಿನ್ನಾಕತ್ತಾನ್ರಿ ಅವ. ನೋಡ್ರಿ ನಮ್ಮ ಬಬ್ಲು ಅಣ್ಣ ಬಾಜು ಕುಂತು ಅವ್ರಿಬ್ರು ನೋಡತ್ತಾನ್ರಿ. ಹಂಗ ಹಲ್ಕಿಸಿತಾನ್ರಿ. ಆಗ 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 ರೀ. ಆಗ ನೋಡ್ರಿ ನಮ್ಮ ಸಂಜು ಹಕ್ಕ ಹಕ್ಕ ಹಂಗ ಒಳಗ್
ತಿನ್ನು ಮಾವ.
ತಿನ್ನೋ ಮಾವ.
ಏ ಬಿಡು.
ಹಾ ಈಗಿನ ನಾಲ್ಕನೇ ರೌಂಡ್ ವಿನರ್ is Syed ಅಣ್ಣ. ಯೋ
ಸೆಮಿ ಫೈನಲ್ ರೀ, ತೌಫಿಕನ ಇರ್ಫಾನನ ಅದಾರ ನೋಡಿ ಬರ್ರಿ.
One two three start.
ಎಂತ ನೋಡಿ ಬಿತ್ತಿ ಒಮ್ಮರ್ ನೀ ಬಕಾಸುರ ನೋಡಿ.
ವಾ ವಾ ವಾ, ಇಬ್ರು ನುಗ್ಗಿ ಜಜ್ಜಕತ್ರಪ್ಪ ಬಾಲುಷ್ಯ.
ಮೂವತ್ತು ಮ್ಯಾಗೆ ತಿಂತಾವನ್ರಿ ಅವ ಬಕಾಸುರ.
ನುಗ್ಗು ಹೊಡ್ಯಾಕತ್ರಪ್ಪ ಇಬ್ರು.
ಆ.
ಗೆದ್ದೆ ನಾನು.
ಎರಡನೇ ಸೆಮಿ ಫೈನಲ್ ರೀ, ನಮ್ಮ ಸೈಯದನ ನಮ್ಮ ಪ್ರದೀಪನ ಅದಾರ ನೋಡಿ ಬರ್ರಿ.
ಹಾ ಈಗ ಸೆಮಿಫೈನಲ್ ಎರಡ್ರಿ, ಪ್ರದೀಪ್ ಅಣ್ಣ ಮತ್ತು ಸೈಯದಣ್ಣ ಅದಾರ್ರಿ. One two start, let's go. ಲಚಕ ಪಚಕ್ ತಿನ್ಬೇಕೀಗ. ಯಾರು ಗೆಲ್ತಾರ ಅವರಿಗೆ ತೌಫಿಕ್ ಅಣ್ಣಂದು ಬೈಕ್ ಫ್ರೀ. ಆ ಯಾಕ ಭಾಳ ಮಾತಾಡಕತ್ತಿದ, ಈಗ ಯಾಕ ಸೈಲೆಂಟ್ ಅದಾನ?
ಬಾಲುಷ ತಿಂದು.
ಮಿಕ್ಕೈತ್ರಿ ಅವ್ನ್ ಬಾಲತಾಶಂದು. ತಿನ್ರಿ ತಿನ್ರಿ, ಜಲ್ದಿ ತಿನ್ಬೇಕು ಹಂಗ ನೀವು. ಅಬ್ಬ ಒಬ್ಬವ ಪಶ್ಚಿಮ ನೋಡ್ತಾನ್ರಿ, ಒಬ್ಬ ಉತ್ತರಕ್ಕೆ ನೋಡ್ತಾನ್ರಿ. ನೋಡ್ರಿ ಹ್ಞೂ ಅಂತನ್ರಿ. ನಮ್ಮ ಪ್ರದೀಪ್ ಅಣ್ಣ ಯಾವಾಗ ಗೆಲ್ತೀನಂತ ಥಿಂಕ್ ಮಾಡಕತ್ತಾನ್ರಿ. Winner is the Pradeep boss four eight four five. ಕೈಯತ್ತು.
Last final ರೀ, ನಮ್ಮ ತೌಫಿಕನ ನಮ್ಮ ಪ್ರದೀಪನ ಅದಾರ ನೋಡಿ ಬರ್ರಿ. ಗೆದ್ದೋರ್ಗಿ ತೇಡೆ ಮೀಡೆ.
Kurkure. One two start, let's go.
ಬಡ ಬಡ ಹೊಡೀರಿ.
ಬಡ ಬಡ ಹೊಡಿಬೇಕು, ಟೈಮ್ ಇಲ್ಲ, ಏನ ಶಾರ್ಟ್ ಮಾಡ್ಬೇಕು ಇನ್ಸ್ಟಾಗ್ರಾಮ್ ಒಳಗ. ನಮ್ಮ ತೌಫಿಕ್ ಅಣ್ಣ ಹಂಗ ನೋಡ್ತಾನ್ರಿ, ಹಂಗ ತಿಂತಾನ್ರಿ.
ಅಯ್ಯಣ್ಣ.
ಯಾರು ಗೆಲ್ತಾರ ಫೈನಲ್?
ಎದಕ್ ಯಾರು ಗೆಲ್ತಾಳ್ರಿ ಫೈನಲ್ ರೀ ಇದು ಎಂಟನೇ ರೌಂಡ. ಫೈನಲಿಗೆ ಒಂದು ಸುಮ್ ಒಂದು ಟೇಡೆ ಮೇಡೆ ಕುರ್ಕುರಿ ಕೊಟ್ಟು ಕಳಿಸ್ತೀವ್ರಿ ಇವ್ರಿಗೆ. ಆ ಬೈಕ್ ಒಂದು ಸಬ್ಸ್ಕ್ರೈಬ್ ಕೊಡ್ತೀವ್ರಿ. ಸಬ್ಸ್ಕ್ರೈಬ್ ಅಲ್ರಿ ಅದು ಸರ್ಪ್ರೈಸ್ ರೀ. ಸಾರಿ, ನಾನು ಮಿಸ್ಟೇಕ್ ಆಗಿ ಮಾಡಿದ್ದೆ ರೀ.
ಸರ್ಪ್ರೈಸ್.
ಆ ಬಬ್ಲ ಅಣ್ಣ ಸಬ್ಸ್ಕ್ರೈಬ್ ಅಂತ ನೋಡ್ರಿ.
ಏಟಾ ಅಲ್ಲಿ ಮಾತಾಡಬಾರ್ದ ಇಲ್ಲಿ. ಯಾರು ಗೆಲ್ತಾರ ಮಾತಾಡ ಇಲ್ಲಿ.
ಆ ಕಡೆ ಹೋಗ, ಹಿಂದೋಗಲ್ಲಿ, ಹಿಂದೋಗಲ್ಲಿ, ಹಿಂದೋಗ, ಹಿಂದೋಗಲ್ಲಿ, ಹಿಂದ.
ಹಿಂದ್ ಬಾ ಇಲ್ಲಿ.
ಅಯ್ಯೋದು ಬಾರಿ ಬಂಗಾರ ಕೈ ಇದ್ದಂಗ. ಆ ತೋಪಿಗಾರ್ ಗೆದ್ರಿ. ವಿನರ್ is the ಟೇಡೆ ಮೇಡೆ ಕುರ್ಕುರಿ. ಅವ ಯಾಕ ಅವ ಫಸ್ಟ್ ಟೈಮ್ ಬಂದಾರಿ, ಫಸ್ಟ್ನೇ ವಿಡಿಯೋಕ ಗೆದ್ದಾರಿ ನಮ್ಮ ತೌಫಿಕ್ ಅಣ್ಣ.
ಆ ಗಿಡ ಬಿಡ ಕುರ್ಕುರು ಹಾಡ್ರಪ್ಪ. ಅವನೇ ಬೈಕ್ ತಗೊಂಡಿರಿ.
ಅವಂದ ಬೈಕ್ ಅವನಿಗೆ ಗಿಫ್ಟ್ ರೀ. ಏ.